ಮಾಲೂರು ತಾಲ್ಲೂಕಿನ ಒಂದು ಚಿಕ್ಕ ಹಳ್ಳಿಯಲ್ಲಿ ರಮೇಶ ಎಂಬ ಹುಡುಗ ತನ್ನ ತಾಯಿಯ ಜೊತೆಗೆ ಬದುಕುತ್ತಿದ್ದ. ತಂದೆ ಅಲ್ಪವಯಸ್ಸಿನಲ್ಲಿಯೇ ಮೃತಪಟ್ಟಿದ್ದರಿಂದ ತಾಯಿ ಮಗನ ಜೀವನ ಸಂಕಷ್ಟದಿಂದ ಕೂಡಿತ್ತು.
ಮಗ ರಮೇಶ, ನಾವು ಬಡವರಾದರೂ ಸುಳ್ಳು ಕಳ್ಳತನ ಮಾಡಬಾರದು. ಸತ್ಯ, ಪರಿಶ್ರಮ ಇವೇ ನಿಜವಾದ ಆಸ್ತಿ.
ಹೌದು ಅಮ್ಮ, ನಾನು ಎಂದಿಗೂ ತಪ್ಪು ದಾರಿಯಲ್ಲಿ ಹೋಗುವುದಿಲ್ಲ.
ಗೋಪಾಲ, ಓ ರಮೇಶ, ಕೇಳಪ್ಪ. ರಾಮಣ್ಣನ ಹೊಲದಲ್ಲಿ ಹಣ್ಣುಗಳು ತುಂಬಿವೆ. ರಾತ್ರಿ ಹೋಗಿ ಸ್ವಲ್ಪ ಕದ್ದರೆ ಏನಾಗುತ್ತದೆ?
ಗೋಪಾಲ, ಅದು ಕಳ್ಳತನ. ಹೊಲದ ಫಲ ರೈತನ ಹಕ್ಕು. ನಾವು ಕಷ್ಟಪಟ್ಟರೆ ದೇವರು ನಮಗೂ ಕೊಡುತ್ತಾನೆ.
ಅಯ್ಯಯ್ಯೋ, ನೀನು ಎಷ್ಟು ಬುದ್ಧಿ ಹೇಳ್ತೀಯಾ. ಸುಲಭದ ಹಣ ಸಿಗೋ ದಾರಿ ತೋರಿ ಕೊಟ್ಟರು ನೀನು ಬೇಡ ಅಂದ್ರೆ ನಿಜಕ್ಕೂ ಹುಚ್ಚನಂತೆ ಕಾಣೀಯ.
ಹುಚ್ಚನೆಂದು ಕರೆಯಬಹುದು, ಆದರೆ ತಪ್ಪು ಮಾಡೋದಿಲ್ಲ.
ರಾತ್ರಿ ತೋಟದ ಬಳಿ ಗೋಪಾಲ ಒಬ್ಬನೇ ಹೋಗುತ್ತಾನೆ.
ಇವತ್ತಿನ ರಾತ್ರಿ ನನಗೆ ಹಣ್ಣುಗಳು ಸಿಕ್ಕಿವೆ. ಯಾರಿಗೂ ಗೊತ್ತಾಗುವುದಿಲ್ಲ.
ಆಕಸ್ಮಿಕವಾಗಿ ಕಾವಲುಗಾರ ಹಿಡಿದುಕೊಳ್ಳುತ್ತಾನೆ.
ಓಯ್, ನೀನು ಕಳ್ಳನಾ? ಬಾ, ನಿನ್ನನ್ನು ರಾಮಣ್ಣನ ಬಳಿ ಕರೆದೊಯ್ಯುತ್ತೇನೆ.